Hello friends, welcome back to my channel. ಇದು ಗುರುವಾರದ ಬ್ಲಾಗು. ಇವತ್ತು ಬೆಳಗಿನ ತಿಂಡಿಗೆ ಹೋಟೆಲ್ಸಲ್ಲಿ masala dose ಮಾಡ್ತೀನಿ. ಈ ದೋಸೆ ಅಂತೂ ಸೂಪರಾಗಿರುತ್ತೆ, ನಾವು ಸೇಮ್ ಹೋಟೆಲಲ್ಲಿ ತಿಂದ ಹಾಗೆ ಇರುತ್ತೆ. ಇದನ್ನು ಮಾಡ್ಕೊಳ್ಳಿಕ್ಕೆ ಹಿಂದಿನ ದಿನವೇ ನಾವು ಅಕ್ಕಿಯೆಲ್ಲ ನೆನೆಸಿಕ್ಕೋಬೇಕು. ಇಲ್ಲಿ ಮೂರು ಲೋಟ ಅಕ್ಕಿ ತೊಗೊಂಡ್ರೆ ಒಂದು ಲೋಟ ಅಷ್ಟು ಉದ್ದಿನಬೇಳೆ, ಹಾಗೆ ಇದರ ಜೊತೆ ಎರಡು ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ಒಂದು ಸ್ಪೂನಷ್ಟು ಮೆಂತ್ಯನ ಹಾಕಿಬಿಟ್ಟು ಎರಡು ಸಲ ವಾಶ್ ಮಾಡಿ ಇದನ್ನು ನೆನೆಸಿಕ್ಕೋಬೇಕು. ಈ ರೀತಿ ಕ್ಲೀನಾಗಿ ಆದಷ್ಟು ಎರಡು ಸಲ ಇಲ್ಲ ಮೂರು ಸಲ ಚೆನ್ನಾಗಿ ವಾಶ್ ಮಾಡಿ ನೆನೆಸಿಕ್ಕೋಬೇಕು. ಹೀಗೆ ಎರಡು ಇದು ಈ ನೀರೆಲ್ಲ ಚೆಲ್ಬಿಟ್ಟು ಮತ್ತು ಇನ್ನೊಂದು ಸಲ ಫುಲ್ ಮತ್ತೆ ವಾಟರ್ ಹಾಕ್ಕೊಂಡು ಚೆನ್ನಾಗಿ ನೆನೆಸಿಕ್ಕೋಬೇಕು. ಹಾಗೆ ಇದರ ಜೊತೆಗೇ ನಾವು ಉದ್ದಿನಬೇಳೆ ಯಾವ ಕಪ್ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಇನ್ನೊಂದು ಕಪ್ಪಷ್ಟು ಅವಲಕ್ಕಿ ಹಾಕ್ಕೊಂಡು ಅದನ್ನು ಒಂದು ಎರಡು ಸಲ ವಾಶ್ ಮಾಡಿಬಿಟ್ಟು ಅದರ ಜೊತೆಗೆ ಮತ್ತೆ ನೀರು ಹಾಕ್ಬಿಟ್ಟು ಈ ಥರ ನೆನೆಸಿಕ್ಕೋಬೇಕು. ಇದು ಡೇಯಲ್ಲಿ ಮಾರ್ನಿಂಗೇ ನೆನೆಸಿಕೊಂಬಿಟ್ರೆ ಸಂಜೆ ಅಷ್ಟೊತ್ತಿಗೆಲ್ಲ ಸಂಜೆ ಆಗಿದೆ. ಈಗ ಇದನ್ನು ಸಹ ಸಿಕ್ಸ್ ಅವರ್ ಆಗಿದೆ. ಈಗ ಇದನ್ನೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬಿಡೋಣ. ಇನ್ನೊಂದು ಸಲ ವಾಶ್ ಮಾಡ್ಕೊಂಬಿಟ್ಟು ಆಮೇಲೆ ನೀರೆಲ್ಲ ಬಗ್ಗಿಸ್ಬಿಟ್ಟು ಆಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನಾವು ಯಾವ ರೀತಿ ಮಾಡಬೇಕು ಅಂತಂದ್ರೆ ತುಂಬ ಫೈನ್ ಪೇಸ್ಟಾಗಿರಬೇಕು, ತುಂಬ ಸಾಫ್ಟಾಗಿರಬೇಕು, ತರಿ ತರಿಯಾಗಿರಬಾರ್ದು ಮಸಾಲೆ ದೋಸೆಗೆ ಅಷ್ಟು ತುಂಬ ಸಾಫ್ಟಾಗಿರಬೇಕು. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಓವರ್ ನೈಟು ನೆನೆಯೋಕೆ ಇಟ್ಬಿಡೋಣ. ಈಗ ಬೇಸಿಗೆ ಆಗಿರೋದನ್ನ ಹಿಟ್ಟು ಚೆನ್ನಾಗಿ ನೆನೆಯುತ್ತೆ. ಹಾಗೆ ಈಗ ಇದಕ್ಕೆ ಮಸಾಲೆ ದೋಸೆಗೆ ಕೆಂಪು ಚಟ್ನಿ ಮಾಡ್ಕೊಳ್ಳೋಣ. ಕೆಂಪು ಚಟ್ನಿ ಮಾಡ್ಕೊಳ್ಳಿಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಮೆಣಸಿನ್ಕಾಯಿ ಎರಡನ್ನು ಬಿಸಿನೀರಲ್ಲಿ ನೆನೆಸಿಕೋಬೇಕು. ಹಾಗೆ ಒಂದು ಈರುಳ್ಳಿನ ಕಟ್ ಮಾಡ್ಕೋಬೇಕು. ಮೊದಲಿಗೆ ಒಂದು ಸ್ಟವ್ ಆನ್ ಮಾಡ್ಕೊಂಡು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದೂವರೆ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹೆಸರು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದರ ಜೊತೆಗೆ ನಾವು ನೆನೆಸಿಕ್ಕಿದ್ವಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿ ಇದನ್ನು ಹಾಕ್ಕೋಬೇಕೀಗ. ಈ ಥರ ನೆನೆಸಿಕ್ಕೋದ್ರಿಂದ ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಸಾಫ್ಟಾಗೂ ಆಗುತ್ತೆ. ಹಾಗೆ ಒಣಗಿದ ಸರಿಯಾಗಿ ಅದು ಪೇಸ್ಟ್ ಆಗಲ್ಲ, ಹಂಗಂಗೆ ತರಿ ತರಿಯಾಗಿ ಸಿಗುತ್ತೆ. ಈ ಥರ ನೆನೆಸೋದ್ರಿಂದ ತುಂಬ ಫೈನ್ ಪೇಸ್ಟ್ ಥರ ರೆಡಿ ಆಗುತ್ತೆ. ಈಗ ಮೆಣಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಒಂದು ನಿಮಿಷ ಫ್ರೈ ಮಾಡಿಕೊಂಡು ಇದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಬಿಡೋಣ. ಹಾಗೆ ಆ ಮಿಕ್ಸಿ ಜಾರ್ಗೆ ಈರುಳ್ಳಿ ಒಂದು ಸ್ಪೂನಷ್ಟು ಇದಕ್ಕೆ ಕಡಲೆಪಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಹಾಗೆ ಇದರ ಜೊತೆಗೇ ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡಾಗ ತರಿ ತರಿ ಇರಬಾರ್ದು, ತುಂಬ ಫೈನ್ ಪೇಸ್ಟ್ ಥರ ಇರಬೇಕು, ತುಂಬ ಸಾಫ್ಟಾಗಿ ಇರಬೇಕು. ಈಗ ಚೆನ್ನಾಗಿ ಗ್ರೈಂಡ್ ಆಗಿದೆ, ನೀವೇ ನೋಡ್ತಿರ್ಬೋದು ಎಷ್ಟು ಕಲರ್ ಬಂದಿದೆ ಅಂತ. ಒಣಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಸ್ವಲ್ಪ ಸ್ಪೈಸಿ ಆಗಿರಬೇಕು ಈ ಕೆಂಪು ಚಟ್ನಿ ಅನ್ನೋದು. ಹಾಗೆ ಸಾಲ್ಟು ಅಷ್ಟೇ, ಆ ಚಟ್ನಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಲೆವೆಲ್ ಹಾಕೊಳ್ಳಿ, ಸೂಪರಾಗಿರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಒಂದು ಟೆನ್ ಡೇಸ್ ಸ್ಟೋರೇಜ್ ಮಾಡಿದ್ರೆ ಏನಾಗಲ್ಲ. ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕ್ಬಿಟ್ಟು ಟೆನ್ ಡೇಸ್ ಇಕ್ಕೋಬೋದು, ಚೆನ್ನಾಗೇ ಇರುತ್ತೆ. ಈಗ ಕೆಂಪು ಚಟ್ನಿ ಸಹ ರೆಡಿಯಾಗಿದೆ. ಇದನ್ನು ಒಂದು ಸರಿ ಇಟ್ಕೊ. ಮೇಯ್ನು ಮಸಾಲೆ ದೋಸೆಗೆ ಈ ಕೆಂಪು ಚಟ್ನಿನೇ. ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಬಿಡೋಣ. ನಾನು ಆಮೇಲೆ ಎಷ್ಟು ಕ್ವಾಂಟಿಟಿಯಲ್ಲಿ ಯೂಸ್ ಮಾಡ್ಕೊತೀನಿ, ಇನ್ನು ಮಿಕ್ಕಿದ್ದೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಡ್ತೀನಿ. ಈ ಕೆಂಪು ಚಟ್ನಿ ಎಷ್ಟು ಟೇಸ್ಟಿಯಾಗಿ ಮಾಡಿದ್ರೆ ಮಸಾಲೆ ದೋಸೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಬಿಡೋಣ. ನೀವು ಗ್ರೈಂಡ್ ಮಾಡ್ಬೇಕಾದ್ರೆ ಏನೋ ಸರಿಯಾಗಿ ಗ್ರೈಂಡ್ ಆಗ್ತಿಲ್ಲ ಅಂದರೆ ಸ್ವಲ್ಪ ವಾಟರ್ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡಿ, ಪರವಾಗಿಲ್ಲ. ಸ್ವಲ್ಪ ವಾಟರ್ ಆ್ಯಡ್ ಮಾಡ್ಕೋಬೋದು, ಯಾಕಂದರೆ ಒಣ ಮೆಣಸಿನ್ಕಾಯಿ ಬೇಗ ಗ್ರೈಂಡ್ ಆಗಲ್ಲ. ಸ್ವಲ್ಪ ವಾಟರ್ ಹಾಕೋದ್ರಿಂದ ಸ್ವಲ್ಪ ನೀರು ನೀರು ಆಗಿರುತ್ತಲ್ಲ, ಬೇಗ ಗ್ರೈಂಡ್ ಆಗಿಬಿಡುತ್ತೆ. ಈಗ ಇದು ಒಂದು ಕಪ್ ಇಟ್ಕೊಂಡು ಸರಿ ಇಟ್ಕೊಬಿಡೋಣ. ಹಾಗೆ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳಿಕ್ಕೆ ಇವತ್ತು ನಾನು ಆಲೂಗಡ್ಡೆ ಪಲ್ಯನೂ ಹೋಟೆಲ್ಸಲ್ಲೇ ಮಾಡ್ತಿದ್ದೀನಿ. ಯಾಕಂದರೆ ಹೋಟೆಲ್ಸಲ್ಲಿ masala dose ಮಾಡೋದ್ರಿಂದ ಎರಡೂ ಅದೇ ಥರ ಮಾಡೋಣ ಅಂತ ಆಲೂಗಡ್ಡೆ ನಾನು ಮೊದಲೇ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ತೋರ್ಸೋಕ್ಕಾಗಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಆಲೂಗಡ್ಡೆ ಬೇಯಿಸೋದು ಅಂತ ತೋರಿಸಿಲ್ಲ. ಅದನ್ನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಹಾಗೆ ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ತುಂಬ ಸಣ್ಣ ಕಟ್ ಮಾಡ್ಕೋಬೇಕು ಆಲೂಗಡ್ಡೆ ಪಲ್ಯಕ್ಕೆ. ಈಗ ಸ್ಟವ್ ಆನ್ ಮಾಡ್ಕೊಂಡು ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಆರರಿಂದ ಏಳು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಸ್ವಲ್ಪ ಆಯಿಲು ಜಾಸ್ತಿನೇ ಇರುತ್ತೆ. ಹಾಗೆ ಇದರ ಜೊತೆಗೆ ಒಂದು ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಂಡು, ಹಾಗೆ ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಪಲ್ಯದಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಕ್ರಿಸ್ಪಿಯಾಗಿ ಫ್ರೈ ಆಗಬೇಕು, ಅಂದರೆ ಡೀಪ್ ರೋಸ್ಟ್ ಆಗಬೇಕು. ತುಂಬಾ ಚೆನ್ನಾಗಿರುತ್ತೆ ಸ್ವಲ್ಪ ಕ್ರಿಸ್ಪಿಯಾಗಿ ಸಿಗ್ತಿದ್ರೆ. ಸಾಫ್ಟಾಗಿದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿ ಇರಬೇಕು. ಅದಕ್ಕೆ ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡ್ಕೋಬೇಡಿ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಸಣ್ಣಕ್ಕೆ ಕಟ್ ಮಾಡಿದಂಥ ಈರುಳ್ಳಿ ಐತಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನೀವೆಷ್ಟು ಜನಕ್ಕೆ ಕ್ವಾಂಟಿಟಿ ಮಾಡ್ತಿದ್ದೀರಾ ಅಂತ ನೋಡಿಕೊಂಡು ಅಷ್ಟು ಈರುಳ್ಳಿ ತೊಗೊಳ್ಳಿ. ನಾನಿವತ್ತು ಇಲ್ಲಿ ಮೂವರಿಗಾಗುವಷ್ಟು ಮಾಡ್ತೀನಿ. ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಯಾಕಂದರೆ ಆಲೂಗಡ್ಡೆ ಪಲ್ಯದಲ್ಲಿ ಸ್ವಲ್ಪ ಜಾಸ್ತಿನೇ ಇರಬೇಕು ಈರುಳ್ಳಿ. ಹಾಗೆ ಈರುಳ್ಳಿ ಮತ್ತು ಕರಿಬೇವು ಎರಡನ್ನೂ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಇದರ ಜೊತೆಗೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಹಾಕಿ ಫ್ರೈ ಮಾಡಬೇಕು. ಆಮೇಲೆ ಇದರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಆಲೂಗಡ್ಡೆ ಪಲ್ಯಕ್ಕೆ ಸ್ವಲ್ಪ ಹಿಂಗುನ ಸೇರಿಸ್ಕೋಬೇಕು. ಹಿಂಗು ಹಾಕೋದ್ರಿಂದ ನಿಜ ಟೇಸ್ಟ್ ಅಂತೂ ಸಾಗಿರುತ್ತೆ. ಹಿಂಗು ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ. ಜಾಸ್ತಿ ಅರಿಶಿನ ಹಾಕೋಕೆ ಹೋಗ್ಬೇಡಿ, ಒಂದು ಪಿಂಚಷ್ಟು ಹಾಕಿ, ಯಾಕಂದರೆ ಲೈಟ್ ಕಲರ್ ಇದ್ರೇ ಚೆನ್ನಾಗಿರುತ್ತೆ ಪಲ್ಯ. ಈಗ ನಾವು ಬೇಯಿಸಿ ಸಿಪ್ಪು ತೆಗೆದುಬಿಟ್ಟು ಮ್ಯಾಶ್ ಮಾಡಿಟ್ಟಂಥ ಆಲೂಗಡ್ಡೆ ಐತಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸೊ ಈ ಈರುಳ್ಳಿ ಮತ್ತು ಎಲ್ಲ ಆ ಸ್ಪೈಸಸ್ ಎಲ್ಲ ಹಾಕಿದ್ದೀವಲ್ಲ, ಇದೆಲ್ಲ ಆಲೂಗಡ್ಡೆಗೆ ಚೆನ್ನಾಗೆಲ್ಲ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕೆಲವರು ಪಲ್ಯ ಪಲ್ಯನ ತುಂಬ ಮ್ಯಾಶ್ ಮಾಡಿಬಿಟ್ಟು ಅಂದರೆ ತುಂಬ ಸಾಫ್ಟಾಗಿರೋ ಥರನೂ ಮಾಡ್ತಾರೆ. ನಾನು ಮಾಡುವಂಥ ಪಲ್ಯ ಸ್ವಲ್ಪ ಆಲೂಗಡ್ಡೆ ಸಿಗ್ತಿರಬೇಕು, ಹಂಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಟ್ಟು ಕಲಿಸ್ಕೊಂಡ್ರೆ ಆಲೂಗಡ್ಡೆ ಪಲ್ಯ ಸಹ ರೆಡಿಯಾಗುತ್ತೆ. ಆಲೂಗಡ್ಡೆ ಪಲ್ಯ ಅಂತ ನೋಡ್ಲಿಕ್ಕಂತೂ ಸೂಪರಾಗುತ್ತೆ, ಕೆಂಪು ಚಟ್ನಿ ಅಂತೂ ಸಖತ್ತಾಗಿರುತ್ತೆ. ಈಗ ಪಲ್ಯನೂ ಸಹ ಸೈಡ್ಗೆ ಇಟ್ಕೊಬಿಡೋಣ. ಹಾಗೆ ಈಗ ಮಸಾಲೆ ದೋಸೆಗೆ ಹಿಟ್ಟು ಸಹ ನಾವು ನೆನೆಸಿಕ್ಕಿದ್ವಲ್ಲ, ಅದನ್ನು ಒಂದು ಸಲ ತೆಗೆದುಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಬೇಸಿಗೆ ಆಗಿರೋದು ಹಿಟ್ಟಂತೂ ಚೆನ್ನಾಗಿ ನೆನೆಯುತ್ತೆ, ಅದೇ ಚಳಿಗಾಲದಲ್ಲಿ ಇಷ್ಟೊಂದು ಚೆನ್ನಾಗಿ ನೆನೆಯಲ್ಲ. ಈಗ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಎರಡು ಸ್ಪೂನಷ್ಟು ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಟೆನ್ ಮಿನಿಟ್ಸು ಸೈಡ್ ಇಟ್ಕೊಬಿಡೋಣ. ಯಾಕಂದರೆ ಸಾಲ್ಟು ಸ್ವಲ್ಪ ಹಿಟ್ಟು ಜೊತೆಗೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಈಗ ಪಲ್ಯ ಸಹ ರೆಡಿಯಾಗಿದೆ. ಕಡಲೆಬೀಜ ಚಟ್ನಿ ಮಾಡ್ಕೊಳ್ಳೋಣ. ದೋಸೆಗೆ ಕಡಲೆಬೀಜ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರಿಗೆ ಹುರಿದಿಟ್ಟಂಥ ಕಡಲೆಬೀಜ, ಹಾಗೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದರ ಜೊತೆಗೇ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿ ಇಟ್ಕೊಬಿಡೋಣ. ಆ ಚಟ್ನಿ ಸಹ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಇದನ್ನು ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಒಂದು ಚಿಕ್ಕದೊಂದು ಬಾಣಲೆಗೆ ಆಯಿಲು, ಸ್ವಲ್ಪ ಕಡಲೆಬೇಳೆ, ಹಾಗೆ ಸ್ವಲ್ಪ ಸಾಸಿವೆ, ಕರಿಬೇವು ಹಾಕ್ಕೊಂಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಈ ರೀತಿ ಕಡಲೆಬೀಜ ಚಟ್ನಿಗೆ ಇದು ಒಗ್ಗರಣೆ ಮಾಡೋದು ತುಂಬಾ ಚೆನ್ನಾಗಿರುತ್ತೆ, ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಅಲ್ಲಲ್ಲಿ ಒಂದೊಂದು ಕಡಲೆಬೇಳೆ ಸಿಕ್ಕಿದ್ರೆ ಸೂಪರಾಗಿ ಕ್ರಿಸ್ಪಿಯಾಗಿರುತ್ತೆ. ಎರಡು ಥರ ಚಟ್ನಿನೂ ರೆಡಿಯಾಗಿದೆ, ಹಾಗೆ ಪಲ್ಯ ಸಹ ರೆಡಿಯಾಗಿದೆ. ಈಗ ದೋಸೆ ಮಾಡ್ಕೊಳ್ಳಿಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಹೆಂಚಿಕೊಂಡು ಮೊದಲಿಗೆ ಸ್ವಲ್ಪ ವಾಟರ್ ಚಿಮುಕಿಸ್ಬಿಟ್ಟು ಒಂದು ಕ್ಲಾತಿಂದ ಕ್ಲೀನ್ ಮಾಡ್ಕೊಳ್ಳೋಣ. ಆಮೇಲೆ ಈರುಳ್ಳಿಯಿಂದ ಚೆನ್ನಾಗಿ ಸವಿದುಕೊಳ್ಳೋಣ. ಈ ಥರ ಈರುಳ್ಳಿಯಿಂದ ಉಜ್ಜೋದ್ರಿಂದ ದೋಸೆ ಅಂತೂ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಹಿಟ್ಟಿಂದ ನಾರ್ಮಲ್ ದೋಸೆ ಥರನೇ ಹಾಕ್ಕೋಬೇಡ, ಸ್ವಲ್ಪ ತೆಳುವಾಗಿ ಹಾಕ್ಕೋಬೇಕು. ಅಂದರೆ ಜಾಸ್ತಿ ದಪ್ಪ ಹಾಕ್ಕೋಬಾರ್ದು, ಸ್ವಲ್ಪ ಲೈಟಾಗಿ ಹಾಕ್ಕೋಬೇಕು. ಈಗ ನಾವು ಮಾಡಿದಂಥ ಕೆಂಪು ಚಟ್ನಿ ಐತಲ್ಲ, ಅದನ್ನು ದೋಸೆ ಪೂರ್ತಿ ನೀಟಾಗಿ ಅಪ್ಲೈ ಮಾಡಬೇಕು. ಈ ಕೆಂಪು ಚಟ್ನಿ ಅಂತೂ ನಿಜ ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ತುಂಬ ಹಂಗೆ ತಿನ್ಬೋದು ಅನ್ನೋ ಥರ ಇತ್ತು, ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಈರುಳ್ಳಿ ಎಲ್ಲ ಒಗ್ಗರಣೆ ಮಾಡಿಕೊಂಡು ಆ ಮುದ್ದೆಗೆ ತಿನ್ಬೋದು, ಸೂಪರಾಗಿರುತ್ತೆ. ಅದು ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಇದೇ ರೀತಿಯೇ ಎಲ್ಲ ಕೆಂಪು ಚಟ್ನಿನ ಅಪ್ಲೈ ಮಾಡಿಬಿಟ್ಟು ಈಗ ಇದಕ್ಕೆ ತುಪ್ಪ ಹಾಕ್ಕೋಬೇಕು. ಮಸಾಲೆ ದೋಸೆಗೆ ತುಪ್ಪ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಎರಡು ಸ್ಪೂನಷ್ಟು ತುಪ್ಪ ಹಾಕಬೇಕು. ಆಮೇಲೆ ಒಂದು ಸ್ಪೂನಷ್ಟು ಆಯಿಲ್ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಟ್ಬಿಡೋಣ. ಈಗ ಇದಕ್ಕೆ ಆಲ್ಮೋಸ್ಟ್ ದೋಸೆ ಎಲ್ಲ ಕೆಳಗಡೆ ಎಲ್ಲ ಕೆಂಪಗಾಗ್ಬಿಟ್ಟಿದೆ. ಈಗ ನಾವು ಆಲೂಗಡ್ಡೆ ಪಲ್ಯ ಮಾಡಿಕ್ಕಿದ್ವಲ್ಲ, ಅದನ್ನು ಇಟ್ಬಿಟ್ಟು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಅಲ್ಲೇ. ಇಲ್ಲ ನಾವು ತಿರುಗಿಸ್ತೀವಲ್ಲ ಅದೇ ಸೌಟಿಂದನೇ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ನಿಜ ದೋಸೆ ಅಂತೂ ಸೂಪರಾಗಿತ್ತು, ಟೇಸ್ಟ್ ವೈಸ್ ಅಂತೂ ಸೂಪರಾಗಿತ್ತು. ಈಗ ಇದನ್ನು ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಸುತ್ತಲೂ ಎಲ್ಲ ಕ್ರಿಸ್ಪಿ ಆಗಿದೆ, ಹಾಗೆ ಸೆಂಟ್ರಲ್ಲಿ ಸಾಫ್ಟ್ ಆಗಿದೆ. ಈ ಥರ ಮಾಡಿದ್ರೆ ಸೂಪರಾಗಿತ್ತು ನಿಜ. ಈ ಮಸಾಲೆ ದೋಸೆ ಚಟ್ನಿ ಮತ್ತು ಪಲ್ಯಕ್ಕೆ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ತಿಂತಿದ್ರೆ ಇನ್ನೊಂದು ಎರಡು ದೋಸೆ ತಿನ್ನಬೇಕು ಅಂತ ಅನಿಸ್ತಿತ್ತು. ಫ್ರೆಂಡ್ಸ್, ನೀವು ಇದೇ ಥರ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ. ನಿಜ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಸೇಮ್ ನಾವು ಹೋಟೆಲಲ್ಲಿ ತಿಂದ ಹಾಗೆ ಇತ್ತು, ಅಷ್ಟು ಟೇಸ್ಟಿಯಾಗಿತ್ತು. ಸೊ ನಾವು ಹೋಟೆಲಲ್ಲಿ ಹೋಗಿ ತಿನ್ನೋಕ್ಕಿಂತ ಈ ಥರ ಮನೆಯಲ್ಲೇ ಇನ್ನು ಒಂದಲ್ಲ ಎರಡಲ್ಲ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮನೆಗೆ ಫ್ರೂಟ್ಸ್ ಇತ್ತು, ಅದನ್ನೇ ಫ್ರೂಟ್ ಸಲಾಡ್ ಮಾಡ್ಕೊಳ್ಳೋಣ. ಐಸ್ ಕ್ರೀಮ್ ಬೇರೆ ಇತ್ತು. ಸೊ ಸಾವು ನಾನು ಪಾಪು ಇಬ್ಬರು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ಹಾಗೆ ನಾನು ಪಪ್ಪಾಯ ಮತ್ತು ಇಲ್ಲಿ ಬಾಳೆಹಣ್ಣು ಎರಡೇ ಫ್ರೂಟ್ಸೇ ಯೂಸ್ ಮಾಡಿರೋದು. ಇದನ್ನು ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಆಮೇಲೆ ಒಂದು ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಇದರ ಜೊತೆಗೇ ಸ್ವಲ್ಪ ಗ್ರೇಪ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಒಣ ದ್ರಾಕ್ಷಿ. ಹಾಗೆ ಇದರ ಜೊತೆಗೆ ಸ್ವಲ್ಪ ಖರ್ಜೂರನ ಕಟ್ ಮಾಡಿ ಹಾಕಿಬಿಟ್ಟು ಒಂದು ಎರಡು ಸ್ಪೂನಷ್ಟು ಇದಕ್ಕೆ ಐಸ್ ಕ್ರೀಮ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಇದಂತೂ ತುಂಬಾ ಚೆನ್ನಾಗಿತ್ತು. ಈ ಬೇಸಿಗೆಗೆ ಈ ಥರ ತಂಪಾಗಿ ತಿಂತಿದ್ರೆ ಸೂಪರಾಗಿತ್ತು. ಫ್ರೂಟ್ ಸಲಾಡ್ ಅಂತೂ ಸಖತ್ತಾಗಿತ್ತು. ಸೊ ನಮ್ಮ ಹತ್ರ ಯಾವ ಫ್ರೂಟ್ಸ್ ಇದ್ದರೆ ಅದೇ ಫ್ರೂಟ್ಸಿಂದ ಮಾಡ್ಕೋಬೋದು. ಇನ್ನೂ ಬೇಕಾದರೆ ಇದಕ್ಕೆ ಆಪಲು, ಪೊಮ್ಯಾಗ್ರೆನೇಟು, ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿ ತಿಂದರೆ ಇನ್ನೂ ಸೂಪರಾಗಿರುತ್ತೆ. ನಾನೀಗ ಸ್ವಲ್ಪ ಸಿಂಪಲ್ಲಾಗೆ ಮಾಡ್ಕೊಂಡೆ, ನನಗೂ ಪಾಕು ಪಾಪುಗೆ ಇಬ್ರಿಗೆ ಆಗೋಷ್ಟು. ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನು ಇವತ್ತು ಮೂಲಂಗಿ ಸಾಂಬಾರು ಮಾಡ್ತೀನಿ. ಮೂಲಂಗಿ ಜೊತೆಗೇ ನಾನಿವತ್ತು ಬದನೆಕಾಯಿನೂ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಹಾಗೆ ಒಂದು ಕ್ಯಾರೆಟು ಸಹ ಹಾಕ್ಕೊಂಡಿದ್ದೆ. ನಾನು ಎಲ್ಲ ಸಾಂಬಾರಲ್ಲಿ ಕ್ಯಾರೆಟ್ ಯೂಸ್ ಮಾಡೋದ್ರಿಂದ ಪಾಪುಗೆ ತಿನ್ನೋಕ್ಕೆ ಆಗುತ್ತೆ ಅಂತ ಒಂದು ಕ್ಯಾರೆಟ್ನ ಹಾಕ್ಕೊತೀನಿ. ಆ ಕ್ಯಾರೆಟು ಬೇಯಿಸಿದ ಮೇಲೆ ಪಾಪುಗೆ ತಿನ್ನಿಸ್ಬೋದು ಅಂತ. ಈಗ ಒಂದು ಕುಕ್ಕರ್ಗೆ ಬೇಳೆ ಮತ್ತು ತರಕಾರಿ ಎಲ್ಲ ಕಟ್ ಮಾಡಿ ವಾಶ್ ಮಾಡಿಟ್ಟಂಥ ತರಕಾರಿ ಹಾಕಿಬಿಟ್ಟು ಇದಕ್ಕೆ ಸ ಬೇಳೆ ಬೇಕಾಗೋದಷ್ಟು ನೀರನ್ನ ಹಾಕ್ಕೊಂಡು ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡು ಸೈಡ್ಗೆ ಇಟ್ಕೊತೀನಿ. ಈಗ ಎರಡು ವಿಸಿಲ್ ಬಂದಿದೆ, ಅದನ್ನು ಸಹ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ನಾಲ್ಕರಿಂದ ಐದು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಆಮೇಲೆ ಇದರ ಜೊತೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಸಾಂಬಾರಂತೂ ತುಂಬ ಸಿಂಪಲ್ಲಾಗೆ ಮಾಡ್ಕೋಬೋದು, ಯಾವುದೇ ರೀತಿ ಮಸಾಲೆ ರುಬ್ಬೋ ಹಾಗಿಲ್ಲ. ಈ ಥರ ಬೇಳೆ ತರಕಾರಿನ ಬೇಯಿಸ್ಕೊಂಬಿಟ್ಟು ಒಗ್ಗರಣೆ ಮಾಡ್ಕೊಂಬಿಟ್ರೆ ತುಂಬ ಈಸಿಯಾಗಿ ಆಗ್ಬಿಡುತ್ತೆ.
ಅದು ಬೇಗನೂ ಆಗಿಬಿಡುತ್ತೆ. ನಾನು ಈ ಥರ ಮಧ್ಯಾಹ್ನ ಹೊತ್ತಲ್ಲಿ ಈ ಥರ ಸಿಂಪಲಾಗಿ ಮಾಡ್ಕೊತೀನಿ. ಪಾಪುಗೂ ಸ್ವಲ್ಪ ತಿನ್ನಂಗೆಲ್ಲ ಬೇಳೆ ಸಾಂಬಾರೆಲ್ಲ ತಿನ್ನಿಸ್ತಿರ್ಬೇಕಲ್ಲ ಮಕ್ಕಳಿಗೆ, ಅದಕ್ಕಂತಾನೆ. ಹಾಗೆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಕರಿಬೇವು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಇಂಗುನ ಸೇರಿಸ್ಕೋಬೇಕು. ಕೆಲವೊಂದು ರೆಸಿಪೀಸ್ಗೆಲ್ಲ ಇಂಗು ಆ್ಯಡ್ ಮಾಡ್ತಿರಬೇಕು. ಇಂಗು ಹಾಕೋದ್ರಿಂದ ಚೆನ್ನಾಗಿ ಡೈಜೆಷನ್ನು ಆಗುತ್ತೆ, ಒಳ್ಳೆ ಟೇಸ್ಟು ಬರ್ತಿರುತ್ತೆ, ಅಂದರೆ ಒಳ್ಳೆ ಆರಾಮ ಬರ್ತಿರುತ್ತೆ. ಹಾಗೆ ಇದರ ಜೊತೆಗೇ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೋಬೇಕು. ಟೊಮೊಟೊ ಹಾಕಿದ ಮೇಲೆ ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಸಾಂಬಾರು ಪೌಡರ್ ಬೇಕೋ ಅಷ್ಟು ಸಾಂಬಾರು ಪೌಡರ್ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹಾಗೆ ನಾನು ಬಳಸುವಂಥ ಸಾಂಬಾರು ಪೌಡರಿ ಅರಿಶಿನನೂ ಇರುತ್ತೆ, ಖಾರನೂ ಇರುತ್ತೆ. ಅದನ್ನ ಎಕ್ಸ್ಟ್ರಾ ಅರಿಶಿನ ಮತ್ತು ಖಾರ ಹಾಕೋಕ್ಕೋಗಲ್ಲ. ನೀವು ಬಳಸೋ ಸಾಂಬಾರು ಪೌಡರಲ್ಲಿ ಖಾರ ಕಮ್ಮಿ ಇತ್ತು ಅಂದರೆ ಖಾರ ಪುಡಿ ಆ್ಯಡ್ ಮಾಡಿ. ಹಾಗೆ ಸ್ವಲ್ಪ ಅರಿಶಿನನೂ ಸೇರಿಸ್ಕೊಳ್ಳಿ ಒಗ್ಗರಣೆ ಟೈಮಲ್ಲಿ. ನಾನು ಎರಡೂ ಅದರಲ್ಲಿ ಇರೋದನ್ನ ನಾನು ಎಕ್ಸ್ಟ್ರಾ ಹಾಕೋಕ್ಕೋಗಲ್ಲ. ಈಗ ಇದೆಲ್ಲ ಫ್ರೈ ಆದಮೇಲೆ ನಾವು ಮೊದಲೇ ಬೇಳೆ ಮತ್ತು ತರಕಾರಿ ಬೇಯಿಸಿಟ್ಟಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಅದನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನಮ್ಮ ಸಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು, ಸ್ವಲ್ಪ ತೆಳುವಾಗಬೇಕಂತ ತೆಳುವಾಗಿಲ್ಲ, ಸ್ವಲ್ಪ ಗಟ್ಟಿಯಾಗಬೇಕು ಅಂದರೆ ಗಟ್ಟಿಯಾಗಿ, ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ನೀರನ್ನ ಸೇರಿಸ್ಕೊಂಡು ಹಾಗೆ ಇದರ ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕಳಿಸ್ಕೊಂಡು ಒಂದು ಹತ್ತರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಸಾ ನನಗೆ ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಬೇಕಂತ ಅನಿಸ್ತು, ನಾನು ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡೆ. ಆಮೇಲೆ ಕೊನೆಗೆ ಸ್ವಲ್ಪ ಹುಣಸೆ ರಸ ಸೇರಿಸ್ಕೋಬೇಕು. ಹುಣಸೆ ರಸ ಹಾಕೋದ್ರಿಂದ ಈ ಥರ ಮೂಲಂಗಿ ಸಾಂಬಾರಿಗಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ರೆ ಸಾಂಬಾರು ಸಹ ರೆಡಿಯಾಗುತ್ತೆ. ಹಾಗೆ ಮನೆಯಲ್ಲಿ ಮೊಸರು ಇರುತ್ತೆ, ನಾನು ರೆಗ್ಯುಲರಾಗಿ ಮಜ್ಜಿಗೆ ಮಾಡ್ತಾನೆ ಇರ್ತೀನಲ್ಲ. ಈಗ ಒಂದು ಬೌಲ್ಗೆ ಮೊಸರು ಹಾಕ್ಕೊಂಡು ಒಂದು ಬೀಟರಿಂದ ಚೆನ್ನಾಗಿ ಬೀಟ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊತೀನಿ. ಹಾಗೆ ಇದರ ಜೊತೆಗೇ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊತೀನಿ. ಈ ಥರ ಕೊತ್ತಂಬರಿ ಹಾಕೋದ್ರಿಂದ ಮಜ್ಜಿಗೆ ಅಂತೂ ತುಂಬ ಟೇಸ್ಟಿಯಾಗಿರ್ತವೆ. ನಾವು ಅವಾಗವಾಗ ಮಜ್ಜಿಗೆ ಪದೇ ಪದೇ ಕುಡಿತಾ ಇರ್ತೀವಿ. ಸೊ ಅದಕ್ಕೆ ಕೊತ್ತಂಬರಿ ಸ್ವಲ್ಪ ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿ ಬರುತ್ತೆ, ಕುಡಿಯೋಕ್ಕೂ ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ, ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಅಂತ ನಾನು ಯಾವಾಗೂ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ. ಒಂದೊಂದು ಸಲ ಒಗ್ಗರಣೆ ಮಾಡ್ತೀನಿ, ಒಂದೊಂದು ಸಲ ಮಸಾಲ ಮಜ್ಜಿಗೆ ಮಾಡ್ತೀನಿ. ಸೊ ನನಗೆ ಟೈಮ್ ಹೆಂಗೆ ಕಂಫರ್ಟಬಲ್ ಅನಿಸುತ್ತೋ ಆ ರೀತಿ ನಾನು ಬೇಗ ಮಾಡ್ಕೊಬಿಡ್ತೀನಿ. ಈಗ ಮಜ್ಜಿಗೆನೂ ಸಹ ರೆಡಿಯಾಗಿದೆ, ಒಂದು ಕಡೆ ಸಾಂಬಾರು ಸಹ ರೆಡಿಯಾಗಿದೆ. ಹಾಗೆ ನಾನು ಇನ್ನೊಂದು ಕಡೆ ರೈಸು ಇಟ್ಕೊಂಡಿದ್ದೆ, ರೈಸು ಸಹ ರೆಡಿಯಾಗ್ತಿದೆ. ಈಗ ಇದನ್ನೆಲ್ಲ ಸೈಡ್ ಇಟ್ಕೊಬಿಡೋಣ. ಹಾಗೆ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಸ್ವಲ್ಪ ಕಡಲೆಪುರಿ ಇತ್ತು, ಅದನ್ನು ಸಹ ಒಗ್ಗರಣೆ ಮಾಡ್ಕೊಳ್ಳೋಣ ಅಂದ್ಕೊತಿದ್ದೀನಿ. ಹೇಗೂ ಒಗ್ಗರಣೆ ಮಾಡಿ ಇಟ್ಬಿಟ್ರೆ ಆವಾಗ ನಾವು snacks ಟೈಮಲ್ಲಿ ತಿನ್ಕೋಬೋದು, ಪಾಪುಗೆ ಆವಾಗ ಆವಾಗ ಸ್ವಲ್ಪ ಕೊಡ್ತಿರ್ಬೋದು, ಅವಳಿಗೂ snacks ಆಗ್ತವೆ ಅಂತ ಒಗ್ಗರಣೆ ಮಾಡಿ ಇಟ್ಬಿಡೋಣ ಅಂತ ಮಾಡ್ತಿದ್ದೀನಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಸ್ವಲ್ಪ ಸಾಸಿವೆನೂ ಸೇರಿಸ್ಕೊಳ್ಳೋಣ. ಹಾಗೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಜಜ್ಜಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಜಜ್ಜಿ ಹಾಕೋದ್ರಿಂದ ಬೆಳ್ಳುಳ್ಳಿ ಒಳ್ಳೆ ಫ್ಲೇವರ್ ಬರ್ತಿರುತ್ತೆ. ನನಗೆ ತುಂಬ ಇಷ್ಟ ಈ ಥರ ಕಡಲೆ ಪುರಿಯಲ್ಲಿ ಬೆಳ್ಳುಳ್ಳಿ ಸಿಕ್ತಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ. ಈಗ ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಸೇರಿಸ್ಕೊಂಡು ಹಾಗೆ ಇದರ ಜೊತೆಗೇ ಸ್ವಲ್ಪ ಕಡಲೆಪಪ್ಪುನ ಹಾಕ್ಕೋಬೇಕು. ಕಡಲೆ ಬೀಜ ಮತ್ತು ಕಡಲೆಪಪ್ಪು ಎರಡೂ ಹಾಕೋದ್ರಿಂದ ತಿನ್ಬೇಕಾದ್ರೆ ತುಂಬ ಟೇಸ್ಟಿಯಾಗಿರ್ತವೆ. ಅದೊಂಥರ ಕ್ರಿಸ್ಪಿಯಾಗಿ ಬಾಯಿಗೆ ಅಲ್ಲಲ್ಲಿ ಸಿಕ್ತಿದ್ರೆ ತುಂಬಾ ಚೆನ್ನಾಗಿರ್ತದೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಅದನ್ನು ಕರಿಬೇವು ಸ್ವಲ್ಪ, ಹಾಗೆ ನಾನು ಒಂದು ಮೂರು ಒಣ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಖಾರ ಇರಲಿ ಅಂತ. ಅಂದರೆ ಮೀಡಿಯಮ್ ಖಾರ ಮಾಡ್ತೀನಿ, ಯಾಕಂದರೆ ಪಾಪು ತಿನ್ನುತ್ತಲ್ಲ, ಸ್ವಲ್ಪ ಖಾರ ಕಮ್ಮಿನೇ ಮಾಡ್ತೀನಿ ಮೀಡಿಯಮ್ ಆಗಿ. ಹಾಗೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಹಾಗೆ ಇದಕ್ಕೆ ಒಂದು ಪಿಂಚಷ್ಟು ಅರಿಶಿನ ಸೇರಿಸ್ಕೊಂಡೆ. ಸ್ವಲ್ಪ ಕಲರ್ಗೋಸ್ಕರ ಯೆಲ್ಲೋ ಕಲರ್ ಬರುತ್ತಲ್ಲ, ಹಾಗೆ ಫಸ್ಟ್ ನನಗೆ ಒಂದು ಪಿಂಚೆ ಪಿಂಚೆ ಹಾಕಿದ್ದೆ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ ಕಲರ್ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಕಳಿಸ್ಕೊಂಡು ಈಗ ಪೂರಿನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇಕ್ಕಿದ್ದೆ. ಆ ಕಡಲೆ ಪೂರಿನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಕಳಿಸ್ಕೊಂಡೆ. ಒಗ್ಗರಣೆ ಸಹ ರೆಡಿಯಾಗಿತ್ತು. ನಿಜ ಈ ಒಗ್ಗರಣೆ ತಿನ್ಲಿಕ್ಕಂತೂ ತುಂಬಾ ಚೆನ್ನಾಗಿತ್ತು. ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ.